ಮಾಧ್ಯಮದ ಸ್ನೇಹಿತರೆ, ಇವತ್ತು ನಾವು ರಾಜ್ಯದಲ್ಲಿ ಒಂದು ಆಡಳಿತ ಸುಧಾರಣೆ ದಿಕ್ಕಿನಲ್ಲಿ ಮತ್ತು ಜನಪರ ಆಡಳಿತದ ದಿಕ್ಕಿನಲ್ಲಿ ಹಾಗೂ ಅಕ್ರಮ ದಾರಿಯನ್ನ ಬಂದ್ ಮಾಡಿ ಸಕ್ರಮವಾಗಿ ವ್ಯವಹಾರ ಮಾಡ್ತಕ್ಕಂತಹ ಉತ್ತೇಜನ ಕೊಡ್ತಕ್ಕಂತಹ ದಿಕ್ಕಿನಲ್ಲಿ ಒಂದು ಪ್ರಮುಖ ಹೆಜ್ಜೆಯನ್ನ ಇಟ್ಟಿದ್ದೇವೆ, is of governance ದಿಕ್ಕಿನಲ್ಲೂ ಸಹ. ಅದು ಅಂದ್ರೆ ಎಲ್ಲೆಲ್ಲಿ ಮಾಸ್ಟರ್ ಪ್ಲಾನ್ ಇದೆ, ಆ ಮಾಸ್ಟರ್ ಪ್ಲಾನ್ ಅಲ್ಲಿ ಇನ್ನು ಮುಂದೆ ಕನ್ವರ್ಷನ್ ಬೇಕಾಗಿಲ್ಲ. ನೇರವಾಗಿ ಅವರು ಪ್ಲಾನ್ ಅಪ್ರೂವಲ್ಗೆ ಹೋಗಬಹುದು. ಪ್ಲಾನ್ ಅಪ್ರೂವಲ್ ಕೊಡೋವಾಗ್ಲೇನೆ ಕನ್ವರ್ಷನ್ ಮಾಡಿ ಪ್ಲಾನ್ ಅಪ್ರೂವಲ್ ಕೊಡೋ ತರ ವ್ಯವಸ್ಥೆಯನ್ನ ತರ್ತಾ ಇದ್ದೇವೆ. ರಿಪೀಟ್ ಮಾಡ್ತೇನೆ, ಮಾಸ್ಟರ್ ಪ್ಲಾನ್ ಏರಿಯಾದಲ್ಲಿ ಇನ್ ಮುಂದೆ ಕನ್ವರ್ಷನ್ಗೆ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ತೆಗೆದಾಕಿದ್ದೇವೆ. ಸೊ ಇಷ್ಟು ದಿನ ಹೋಗಿ ಕನ್ವರ್ಷನ್ ತಗೊಂಡು ಆ ನಂತರ ಪ್ಲಾನ್ ಅಪ್ರೂವಲ್ಗೆ ಅಪ್ಲೈ ಮಾಡಬೇಕಾಗಿತ್ತು. ಈಗ ನೇರವಾಗಿ ಪ್ಲಾನ್ ಅಪ್ರೂವಲ್ಗೆ ಹೋಗ್ಬೋದು. ಪ್ಲಾನ್ ಅಪ್ರೂವಲ್ ಕೊಡೋವಾಗ ಅಲ್ಲೇನೆ ಕನ್ವರ್ಷನ್ ಆರ್ಡರ್ ಅನ್ನ ಜನರೇಟ್ ಮಾಡಿ ಕನ್ವರ್ಷನ್ ಆರ್ಡರ್ ಅನ್ನ ಜನರೇಟ್ ಮಾಡ್ತೇವೆ. ಇಷ್ಟು ದಿನ ಡೀಮ್ಡ್ ಅಂದ್ರೆ ಪರಿಭಾವಿತ ಅಂತ ಇದ್ರೆ ಆರ್ಡರ್ ಇರ್ತಿರ್ಲಿಲ್ಲ. ಈಗ ಆರ್ಡರ್ ಜನರೇಟ್ ಆಗುತ್ತೆ, ಆಟೋಮ್ಯಾಟಿಕಲಿ ಕನ್ವರ್ಟ್ ಆಗಿ ಪ್ಲಾನ್ ಅಪ್ರೂವಲ್ ಆಗುತ್ತೆ. ಸೊ ಅದನ್ನ ಇವತ್ತು ಶ್ರೀಯುತ DK Shivakumar ಅವರು, ಶ್ರೀ ತುಷಾರ್ ಗಿರಿನಾಥ್ ಅವರು, ಮಹೇಶ್ವರ್ ರಾವ್ ಮತ್ತು ಮುನೀಶ್ ಅವರ ಸಹಕಾರದಿಂದ GBA ನಲ್ಲಿ ಇವತ್ತಿಂದ ಅನುಷ್ಠಾನ ಆರಂಭ ಮಾಡಿದ್ದೇವೆ. ಇವತ್ತಿನಿಂದನೇ ಅನುಷ್ಠಾನ ಆರಂಭ. ಕಂದಾಯ ಇಲಾಖೆ ಈ ತಿದ್ದುಪಡಿಯನ್ನ ಮಾಡಿ ಬಹಳ ದಿನ ಆಯ್ತು. ನಾವು ಈ ದಿಕ್ಕಿನಲ್ಲಿ ಬಹಳ ಹಿಂದೆನೆ ಹೆಜ್ಜೆಯನ್ನ ಇಟ್ಟಿದ್ದೇವೆ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ. ಆದ್ರೆ ಅನುಷ್ಠಾನಕ್ಕೆ ತರುವಾಗ ಬಹಳ ಬಹಳ ಸಮಸ್ಯೆಗಳು ಬಂದು ಅವುಗಳನ್ನ ಬಗೆಹರಿಸ್ತಾನೆ ಇದ್ದೇವೆ. ಅದು ನಮ್ಮ ಇಲಾಖೆ ನಾವು ತಯಾರಿದ್ದೇವೆ, ಆದ್ರೆ ಇದು ಅನುಷ್ಠಾನ ಬೇರೆ ಇಲಾಖೆಯವ್ರು ಮಾಡ್ಬೇಕಾಗತ್ತೆ. ಅವ್ರಿಗೆ ಪೂರಕವಾಗಿ ನಾವು ತಿದ್ದುಪಡಿ ಮಾಡಿರುವಂತಹದ್ದು. ಬೇರೆ ಇಲಾಖೆಗಳ ಸಹಮತದೊಂದಿಗೆ ಮಾಡುವಂತಹದ್ರಲ್ಲಿ ಬಹಳ ವಿಳಂಬ ಆಗಿದೆ. ಸೊ ವಿಳಂಬದಲ್ಲೇ ಸಮಯ ಹೋಗ್ತಾ ಇದ್ದಾಗ GBA ಮುಂದೆ ಬಂದು ಇವತ್ತು ಅನುಷ್ಠಾನ ಮಾಡ್ತೀವಿ ಅಂತ ಇದನ್ನ ಕಾರ್ಯರೂಪಕ್ಕೆ ತರುವ ಮುಂದಿನ ಹೆಜ್ಜೆಯನ್ನ GBA ಇಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷ ಧನ್ಯವಾದ. ಯಾಕಂದ್ರೆ ನಾವ್ ಏನ್ ಮಾಡಿದೀವಿ, ಇದು is of governance ಅನ್ನೋದನ್ನ, ಜನಪರ ಆಡಳಿತ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವರು ಕೂಡ ಬಹಳ ಉದಾರವಾಗಿ ಇದನ್ನ ಅನುಷ್ಠಾನಕ್ಕೆ ತರೋಕೆ. ಯಾಕಂದ್ರೆ ನಾವು ಎನೇಬಲಿಂಗ್ ಮಾಡಿದ್ದೇವೆ, ಯೂಸ್ ಮಾಡೋರು ಅವರು. ಯೂಸರ್ ಮುಂದೆ ಬರ್ಲಿಲ್ಲ ಅಂದ್ರೆ ನಾವು ಎನೇಬಲ್ ಮಾಡಿದ್ರು ಕೂಡ ಇಷ್ಟ ದಿನ ಅದನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಆಗಿರ್ಲಿಲ್ಲ. ತುಂಬಾ ಜನ ನಮಗೂ ಕೇಳ್ತಾ ಇದ್ರು, ಕಾನೂನು ತಿದ್ದುಪಡಿ ಮಾಡಿದೀರಾ ಆದ್ರೆ ಇನ್ನು ಅನುಷ್ಠಾನ ಆಗಿಲ್ಲ, ಇದು ಹೇಗೆ ಅಂತ. ಸೊ ಹಾಗಾಗಿ ಇವತ್ತಿಂದ GBA ವ್ಯಾಪ್ತಿಯಲ್ಲಿ ಇದನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ ಇವತ್ತಿನಿಂದ. ಈಗ ಬ್ಯಾಕ್ ಗ್ರೌಂಡ್ ಸ್ವಲ್ಪ ಹೇಳೋದಾದ್ರೆ, ಭಾರತ ಬಹಳ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ದೇಶ. ಅಭಿವೃದ್ಧಿಯ ಪ್ರಮುಖ ಭಾಗ ಅಂದ್ರೆ ನಗರೀಕರಣ, ಅರ್ಬನೈಸೇಷನ್. ನಾವು ಗಾಂಧೀಜಿಯವರ ಕಾಲದಲ್ಲಿ ನಾವು ಹಳ್ಳಿಗಳ ದೇಶ ನಮ್ದು. ಆದ್ರೆ ಇವತ್ತು ಬರ್ತಾ ಬರ್ತಾ ಬಹಳ ವೇಗವಾಗಿ ನಾನಾ ಕಾರಣಗಳಿಂದ, ಕಾರಣಗಳನ್ನ ವಿಶ್ಲೇಷಣೆ ಇಲ್ಲಿ ಮಾಡಕ್ ಹೋಗೋದಿಲ್ಲ, ಆದ್ರೆ ನಾನಾ ಕಾರಣಗಳಿಂದ ನಗರೀಕೃತವಾಗ್ತಾ ಇರ್ತಕ್ಕಂತ ದೇಶ. ಕೆಲವು ಅಂದಾಜುಗಳ ಪ್ರಕಾರ 2050ರಷ್ಟೊತ್ತಿಗೆ 60% ಭಾರತೀಯರು ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ ಅನ್ನುವಂತ ಅಂದಾಜುಗಳು ಇದ್ದಾವೆ. ಸೊ ಬಹಳ ರ್ಯಾಪಿಡ್ ಆಗಿ ಅರ್ಬನೈಸೇಷನ್ ಆಗ್ತಾ ಇರುವಂತಹ ದೇಶ ನಮ್ಮದು. ಆದ್ರೆ ಈ ಅರ್ಬನೈಸೇಷನ್ ಎಲ್ಲವೂ ಕೂಡ ಅನಿಯಮಿತವಾಗಿ ಆಗ್ತಾ ಇದೆ. ಯಾವುದೇ ಒಂದು ಸರಿಯಾದಂತಹ ಯೋಜನೆ ಇಲ್ಲದೆ, ಪ್ಲಾನ್ ಇಲ್ಲದೆ ಅನ್ಪ್ಲಾನ್ಡ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಇದರಿಂದ ನಗರ ಪ್ರದೇಶಕ್ಕೆ ಜನ ಉದ್ಯೋಗ, ಶಿಕ್ಷಣದ, ಜೀವನದ ಆಸೆ ಇಟ್ಕೊಂಡು ಬರೋರು ಕೆಲವರು ಹಳ್ಳಿಯಲ್ಲೇ ಇದ್ರೆ ಚೆನ್ನಾಗಾದ್ರೂ ಬದುಕ್ತಿದ್ವಿ, ನಗರ ಪ್ರದೇಶಗಳ ಕೆಲವು ಭಾಗಗಳು ಒಂದು ರೀತಿ ಹಳ್ಳಿಗೂ ತಪ್ಪೋಗಿ ನಗರಕ್ಕೂ ತಪ್ಪೋಗಿ ಬದುಕೋದಿಕ್ಕೆ ಗುಣಮಟ್ಟ ಸರಿ ಇಲ್ಲ. ಆದ್ರೆ ಅನಿವಾರ್ಯ, ಯಾಕಂದ್ರೆ ಉದ್ಯೋಗ ಇಲ್ಲೇ ಇದೆ, ನಾವು ಹಳ್ಳಿಗಳಲ್ಲಿ ಉದ್ಯೋಗ ಇಲ್ಲ, ಶಿಕ್ಷಣ ಸರಿಯಾಗಿ ಇಲ್ಲ, ಮೂಲಭೂತ ಸೌಕರ್ಯಗಳು ನಾವು ಕೊಟ್ಟಿಲ್ಲ. ಏನೇ ಗಾಂಧೀಜಿಯವರ ತತ್ವ ಹೇಳಿದ್ರು ಕೂಡ ಅನುಷ್ಠಾನದಲ್ಲಿ ನಾವು ಮಾಡಿಲ್ಲ. ಎಲ್ಲ ನಗರ ಕೇಂದ್ರಿತ ಅಭಿವೃದ್ಧಿ ಮಾದರಿಯನ್ನ ನಾವು ಅನುಸರಿಸ್ತಾ ಇದ್ದೇವೆ. ಅನಿವಾರ್ಯವಾಗಿ ಜನ ನಗರಗಳಿಗೆ ಬರ್ತಾ ಇದ್ದಾರೆ. ಬಂದವರಿಗೆ ಒಳ್ಳೆ ಬದುಕುವ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇಲ್ಲ. ಯಾಕೆ? ಅನ್ಪ್ಲಾನ್ಡ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಇದು ನಮ್ಮ ರಾಜ್ಯದಲ್ಲಿ ಅಲ್ಲ, ದೇಶದಲ್ಲಿ ಎಲ್ಲೇ ಹೋದ್ರೂ ಕೂಡ ಇವತ್ತು urbanisation is the ruling phenomenon. ಅದರಲ್ಲಿ ಅನ್ಪ್ಲಾನ್ಡ್ ಡೆವಲಪ್ಮೆಂಟ್ is rampant ಇಡೀ ದೇಶದಲ್ಲಿ. ಸೊ ಎಲ್ಲಿ ಹೋದ್ರು ಎಲ್ಲ 10 ಅಡಿ ರಸ್ತೆ, 15 ಅಡಿ ರಸ್ತೆ, ಅವ್ರಿಗೆ ಸರಿಯಾಗಿ ಕುಡಿಯೋ ನೀರು ಸೌಲಭ್ಯ ಇಲ್ಲ, ಒಳಚರಂಡಿ ಸೌಲಭ್ಯ ಇರೋದಿಲ್ಲ, ರೋಡ್ ಕನೆಕ್ಟಿವಿಟಿ ಸರಿ ಇರೋದಿಲ್ಲ, ಆಮೇಲೆ ಆ ಸಣ್ಣ ಸಣ್ಣ ಸೈಟ್ಗಳು, ಅದರಲ್ಲಿ ಹತ್ತತ್ತು ಫ್ಲೋರ್ ಮನೆಗಳು, ಹಿಂಗಾಗಿ ಟ್ರಾಫಿಕ್ ಜಾಮು, ಮಳೆ ಬಂದ್ರೆ ನೀರು ಹೊರಗಡೆ ಹೋಗೋದಕ್ಕೆ ಸರಿಯಾಗಿ ಕಾಲುವೆಗಳಿಲ್ಲ, ಫ್ಲಡ್ಡಿಂಗು, ಸೀವೇಜುಗೆ ಔಟ್ಲೆಟ್ ಇಲ್ಲ, ಆ ಸೀವೇಜು ಬಂದು ಮಳೆ ನೀರ್ ಜೊತೆಗೆ ಮಿಶ್ರಣ ಆಗುವಂತಹದ್ದು, ಆಮೇಲೆ ಟ್ರಾಫಿಕ್ ಜಾಮು, ಇವೆಲ್ಲ because of unplanned development ಇಂದ. ಸೊ ಹಾಗಾಗಿ ನಾವು ಇವತ್ತು ಈಗ ತುಷಾರ್ ಅವರು ಹೇಳಿದ್ರು, ಪ್ಲಾನ್ಡ್ ಡೆವಲಪ್ಮೆಂಟ್ ಕಡೆಗೆ ಹೋಗ್ಬೇಕು, ಜನಗಳಿಗೆ ಅನುಕೂಲ ಆಗ್ಬೇಕು ಅಂದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.